ನಿಜ ಅವ್ರ ಬಗ್ಗೆ ಗೌರವ ಇದೆ, ಭಾಳ ದಕ್ಷ ಪ್ರಾಮಾಣಿಕತೆ ಎಲ್ಲ ಕಡೆಯೂ ಇದೆ. ಅದೇನು ಹೊಸದೇನಲ್ಲ, ಅವರು ಮುಂಚೆ ಎಲ್ಲೆಲ್ಲಿ ಕೆಲಸ ಮಾಡಿದ್ದಾರೆ ಅಲ್ಲೆಲ್ಲ ಅವರಿಗೆ ಒಳ್ಳೆಯ ಹೆಸರಿದೆ. ಈ ಘಟನೆಯಲ್ಲಿ ಯಾಕಂದರೆ ಅವ್ರ ವ್ಯಾಪ್ತಿಯಲ್ಲಿ ಬರೋದು ಬೆಂಗಳೂರು ಮುಖ್ಯವಾಗಿ. ಸೊ ಹೀಗಾಗಿ ಸರ್ಕಾರ ಅವ್ರ ಕಡೆಯಿಂದ ಲ್ಯಾಪ್ಸ್ ಆಗಿದೆ. ಇನ್ನೂ ಐದು ಜನ ಅವ್ರ ಜೊತೆಗೆ ಸರ್ಕಾರಕ್ಕೆ ಸರಿಯಾದ ಮಾಹಿತಿ ಕೊಟ್ಟಿಲ್ಲ ಅನ್ನೋದು ಆರೋಪ ಅವ್ರ ಮೇಲೆ. ಇದು ಯಾವಾಗ ಸಾಬೀತಾಗೋದ್ರೆ ಇದು ವರದಿ ಬಂದ ಮೇಲೆ ನಿಜಾನ ಸುಳ್ಳ ಅಂತ ಅವಾಗ ಗೊತ್ತಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿ ಮಟ್ಟ ಏನೂ ಮಾಡ್ಲಿಕ್ಕೆ ಆಗೋಲ್ಲ, ಅದಕ್ಕೆ ಕಾಯ್ಬೇಕಷ್ಟೆ.
ಅಲ್ಲ, ಅವಾಗಲೂ ಅದನ್ನು ತನಿಖೆ ಆದ ನಂತರ ನೀವು ಆಕ್ಷನ್ ತಗೋಬೋದಾಗಿತ್ತು. ಮೊದಲೇ ಸಸ್ಪೆಂಡ್ ಮಾಡ್ಬಿಟ್ಟು ಒಂದು ರೀತಿ ನೀವು ತಪ್ಪಿತಸ್ಥರು ಅನ್ನೋ ಮೆಸೇಜ್ ಕೊಟ್ಬಿಟ್ಟು ಸರ್ಕಾರ ಒಂದು ರೀತಿ ಸೇಫ್ ಗಾರ್ಡ್ ರೀತಿ ಇದೆ ಅಂತ.
ಇಲ್ಲ, ಅದೇನಿದ್ರು ಈಗ ಈಗ ಆಗ ಆಗಿದೆ, ಸಸ್ಪೆಂಡ್ ಮಾಡಿ ಆಗೈತಿ, ತನಿಖೆ ನಡೀತಾ ಇದೆ. ಬಂದ ಮೇಲೆ ನೀವು ಹೇಳುವಂಥ ಪ್ರಶ್ನೆಗೆ ಉತ್ತರ ಸಿಗಲಿಕ್ಕೆ ಸಾಧ್ಯ.
ದಯಾನಂದ್ ಅವರು ಹಾಗಾದ್ರೆ ಒಳ್ಳೆ ಅಧಿಕಾರಿ ಅಂತೀರಾ ಸರ್?
ಖಂಡಿತ ಎಲ್ಲರೂ ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಸಿ ಎಮ್ ಅವರು ಒಳ್ಳೆಯ ಅಧಿಕಾರಿ ಅಂತ ಅವ್ರನ್ನು ಕಮಿಷನರ್ ಮಾಡಿದರು, ಒಳ್ಳೆಯ ಅಧಿಕಾರಿ ಅಂತ ಮಾಡಿದ್ರು ಅವರು. ಅವ್ರು ಬಂದ ಮೇಲೆ ಸಾಕಷ್ಟು ಬದಲಾವಣೆ, ಶಿಸ್ತು ತರಲಿಕ್ಕೆಲ್ಲ ಪ್ರಯತ್ನ ಮಾಡಿ ಒಳ್ಳೆಯವರಂತೆ ಅವ್ರನ್ನು ಎರಡು ವರ್ಷ ಅವಕಾಶ ಕೊಟ್ಟರು, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಟೂ ಇಯರ್ಸ್
ಸರ್, ಆಮೇಲೆ ಈ ಘಟನೆಯಲ್ಲಿ ಸರ್ I A S ಮತ್ತು I P S ಅವರ ನಡುವೆ ಜಟಾಪಟಿನೂ ಕೂಡ ಕಾರಣ ಆಯ್ತು ಸರ್. ಯಾಕೆಂದ್ರೆ ಹಿರಿಯ ಪೊಲೀಸ್ ಅಧಿಕಾರಿ ಒಬ್ರು ಲೆಟರ್ ಬರೀತಾರೆ, ತಕ್ಷಣದಲ್ಲಿ ನಾವು ಬಂದೋಬಸ್ತ್ ಕೊಡೋಕೆ ಆಗಲ್ಲ ಅಂತ. ಆ ಕಡೆ I A S ಅಧಿಕಾರಿಗಳು ಮಾಡಲೇಬೇಕು ಅಂತ ಕಾರ್ಯಕ್ರಮಕ್ಕೆಲ್ಲ ಸಿದ್ಧತೆ ಮಾಡ್ಕೊಳ್ತಾರೆ.
ಮಾಡೋಣ, ಮಾಡಿ ತನಿಖೆಯಿಂದ ಹೊರಗೆ ಬರ್ತಿದ್ದೆ. ಅದೇ ಹೇಳಿದ್ರಲ್ಲ, ಅದರಲ್ಲಿ ಒಂದೊಂದು ನಿಮಿಷ ಕೂಡ ಮುಖ್ಯ ಇದೆ. ಯಾವ ಘಟ್ ನಿಮಿಷದಲ್ಲಿ ಒಂದು ಘಟನೆ ಆಯಿತು, ಯಾವಾಗ ಫಸ್ಟು ಡೆತ್ ಆಯಿತು, ಹಾಸ್ಪಿಟ್ಲ್ಗೆ ಯಾವಾಗ ಹೋಯಿತು, ಸರ್ಕಾರ ಇವರು ಸಿ ಎಮ್ ಅವರು ಸ್ಟೇಡಿಯಂಗೆ ಎಷ್ಟು ಗಂಟೆಗೆ ಹೋದರು, ಯಾವಾಗ ಪೊಲೀಸರು ತಿಳಿಸ್ಬೇಕಾಯ್ತು ಯಾವಾಗ ಇವ್ರಿಗೆ. ಬಹುಶಃ ಅವ್ರಿಗೆ ಗೊತ್ತಿದ್ದರೆ ಸ್ಟೇಡಿಯಂಗೆ ಹೋಗ್ತಿರ್ಲಿಲ್ಲ ಅವರು. ಮುಂಚೆನೇ ಈ ಥರ ಘಟನೆ ಆಗಿದೆ ಅಂತ ಗೊತ್ತಾಗಿದ್ರೆ ಸಿ ಎಮ್ ಖಂಡಿತವಾಗಿ ಅಲ್ಲಿ ಹೋಗ್ತಾ ಇರಲಿಲ್ಲ ಕಾರ್ಯಕ್ರಮಕ್ಕೆ. ತಿಳಿಸುವಂಥ ಜವಾಬ್ದಾರಿ ಪೊಲೀಸರ ಮೇಲಿದೆ. ಪೊಲೀಸರು ಯಾರು ಲ್ಯಾಪ್ಸ್ ಅನ್ನೋದು ಇನ್ನು ಕಂಡುಹಿಡಿಬೇಕು. ಕೆಳಗಿನ ಇನ್ಸ್ಪೆಕ್ಟರ್ದ ಕಬ್ಬನ್ ಪಾರ್ಕು, ಮೇಲುಗಡೆ ಡಿ ಸಿ ಪಿನ, ಅವ್ರ ಮೇಲುಗಡೆ ಇರೋರ, ಅವ್ರ ಮೇಲುಗಡೆ ಇರೋರ. ಯಾಕೆ ಕಮಿಷನರ್ ಕೂಡ ಕೆಳಗಿನವ್ರು ಹೇಳ್ಬೇಕಾರೆ, ಅವ್ರೇನು ಕಮಿಷನರ್ ಡೈರೆಕ್ಟ್ ಏನು ಗೊತ್ತಾಗೋಲ್ಲ, ತನಿಖೆಯಿಂದ ಗೊತ್ತಾಗ್ತೈತೆ.
ಸರ್, ಒಬ್ಬರನ್ನ ಸೇಫ್ ಗಾರ್ಡ್ ಮಾಡ್ಲಿಕ್ಕೆ ಇನ್ನೊಬ್ರು ಮತ್ತೆ ಇನ್ನೊಬ್ರು ಸೇಫ್ ಗಾರ್ಡ್ ಮಾಡ್ಲಿಕ್ಕೆ ಇನ್ನೊಂದು ಪತ್ರಗಳು ಒಂದೊಂದೊಂದು ಬಿಡುಗಡೆ ಮಾಡ್ತಾ ಇದೆ. ಸರ್ಕಾರದಲ್ಲಿ ಏನೋ ಅಧಿಕಾರಿಗಳ ಮೇಲೆ ಸರ್ಕಾರಕ್ಕೆ ಹಿಡಿತಾ ಇಲ್ವಾ, ಅಥವಾ ಅಧಿಕಾರಿಗಳ ಮೇಲೆ ಹೊಂದಾಣಿಕೆಗಳು, ಅಧಿಕಾರದ ವ್ಯವಸ್ಥೆಯಲ್ಲಿ ಹೊಂದಾಣಿಕೆ ಕೊರತೆ ಕಂಡು ಬರ್ತಾ ಇದೆಯಾ?
ಒಂದು ಸರಿ ಆಗ್ತೈತೆ, ಯಾಕಂದರೆ ಅದಕ್ಕೆ ಟೈಮ್ ಇಲ್ಲ. ಬೆಳಗ್ಗೆ ಮೂರು ಗಂಟೆಗೇನೋ ಮುಗಿದು, ಎಷ್ಟಕ್ಕೆ ಮುಗಿದ್ರದು ಕ್ರಿಕೆಟ್ ಬೆಳಗ್ಗೆ ಮುಗಿದಿದೆ. ಕಂಟಿನ್ಯೂ ಆಗಿ ವಿಜಯೋತ್ಸವ ತಕ್ಷಣ ಬೆಳಗ್ಗೆ ಹತ್ತು ಗಂಟೆಗೆ ಕಾರ್ಯಕ್ರಮ ಮಾಡಲಿಕ್ಕೆ ಸರ್ಕಾರದಿಂದ ಆದೇಶ, ಹತ್ತು ಗಂಟೆಗೆ ಬಹುಶಃ ಮಧ್ಯಾಹ್ನ ಒಂದು ಎರಡು ಗಂಟೆಗೆ ಭಾಳ ವೇಗವಾಗಿ ಅದು ತಯಾರಿ ಮಾಡಿದ್ದಾರೆ. ಸೊ ಅಂಥ ಸಂದರ್ಭದಲ್ಲಿ ಲ್ಯಾಪ್ಸ್ ಆಗಿದೆ, ಇಲ್ಲ ಅಂತ ಹೇಳಲಿಕ್ಕಾಗೋಲ್ಲ. ಅದು ಯಾರು ಮಾಡಿದ್ರು ಕಂಡುಹಿಡಿಯೋದು ಈಗ ಮುಖ್ಯನೇ.